Welcome to Srisha G K. ಇವತ್ತಿನ ವಿಡಿಯೋದಲ್ಲಿ ಜೀವಶಾಸ್ತ್ರದ ಐವತ್ತು ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಟಿಫೈ ಆಗಿರಿ. ಸೊ ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಆದರೆ ಲೈಕ್ ಮಾಡೋದಿಲ್ಲ. ದಯವಿಟ್ಟು ಲೈಕ್ ಮಾಡಿ. ನೀವು ಮಾಡೋ ಲೈಕ್ಸಿಂದ ನಮಗೆ ಮೋಟಿವೇಶನ್ಸ್ ಆಗುತ್ತೆ. ಫಸ್ಟ್ ಕ್ವಶನ್, ಪ್ರಾಣಿಗಳ ಮೂಲಕ ನಡೆಯುವ ಪರಾಗಸ್ಪರ್ಶಕ್ಕೆ ಏನೆಂದು ಕರೆಯುತ್ತಾರೆ? ಆನ್ಸರ್ ಬಂದು ಆಪ್ಷನ್ ಡಿ ಜುಫೀಲಿ. ಹಾಗೆ ಕಿರಿಪ್ಟರೋಫೀಲಿ ಬಾವಲಿಗಳನ್ನು ಮಾಧ್ಯಮವಾಗಿ ಬಳಸಿಕೊಂಡು ನಡೆಯುವ ಪರಾಗಸ್ಪರ್ಶ ಕ್ರಿಯೆ. ಹಾಗೆ ಅನಿಮಾಫೀಲಿ ಗಾಳಿಯ ಮೂಲಕ ನಡೆಯುವ ಪರಾಗಸ್ಪರ್ಶ. ಹಾಗೆ ಹೈಡ್ರೋಫೀಲಿ ನೀರಿನ ಮೂಲಕ ನಡೆಯುವ ಪರಾಗಸ್ಪರ್ಶ. ಗಾಳಿಯ ಮೂಲಕ, ನೀರಿನ ಮೂಲಕ, ಹಾಗೆ ಬಾವಲಿಗಳ ಮೂಲಕ. ನೆಕ್ಸ್ಟ್ ಕ್ವಶನ್, ಕಾಯಿ ಹಣ್ಣಾಗಲು ಸಹಕಾರಿ ಯಾವುದಾಗಿದೆ? ಆನ್ಸರ್ ಬಂದು ಆಪ್ಷನ್ ಸಿ ಇಥಿಲಿನ್. ಹಾಗೆ ಇಥಿಲಿನ್ನ ರಾಸಾಯನಿಕ ಹೆಸರು ಸಿ ಟು ಹೆಚ್ ಫೋರ್. ಹಾಗೆ ಬ್ಯೂಟೇನ್ನ ರಾಸಾಯನಿಕ ಹೆಸರು ಸಿ ಫೋರ್ ಹೆಚ್ ಟೆನ್. ಹಾಗೆ ಪ್ರೋಪೇನ್ನ ರಾಸಾಯನಿಕ ಹೆಸರು ಸಿ ತ್ರೀ ಹೆಚ್ ಏಟ್. ಕೆಳಗಿನವುಗಳಲ್ಲಿ ಯಾವುದು ದ್ವಿಲಿಂಗಿ ಆಗಿವೆ? ಆನ್ಸರ್ ಬಂದು ಆಪ್ಷನ್ ಎ ಎರೆಹುಳು ಅಥವಾ ಅರ್ಥ್ವರ್ಮ್. ದ್ವಿಲಿಂಗಿ ಎಂದರೆ ಗಂಡು ಮತ್ತು ಹೆಣ್ಣು ಲಿಂಗಗಳನ್ನು ಹೊಂದಿರುವುದು. ಎರೆಹುಳುವಿಗೆ ಯಾವುದೇ ಮೂಳೆಗಳಿಲ್ಲ. ಎರೆಹುಳು ಕಂಪ್ಲೀಟ್ ಆಗಿ ಚರ್ಮದಿಂದ ಆವೃತ್ತಿಯಾಗಿದೆ, ಯಾವುದೇ ಮೂಳೆಗಳನ್ನು ಹೊಂದಿಲ್ಲ. ಮಾನವನಲ್ಲಿ ಒಟ್ಟು ಇನ್ನೂರ ಆರು ಮೂಳೆಗಳಿವೆ. ಹಾಗೆ ಮಕ್ಕಳಲ್ಲಿ ಮುನ್ನೂರ ಐದು ಮೂಳೆಗಳಿವೆ. ಹಾಗೆ ಎರೆಹುಳು ತಮ್ಮ ಚರ್ಮದ ಮೂಲಕ ಉಸಿರಾಡುತ್ತದೆ. ಹಾಗೆ ಇದನ್ನು ರೈತರ ಮಿತ್ರ ಎನ್ನುವರು, ಫಾರ್ಮರ್ಸ್ ಫ್ರೆಂಡ್. ನೆಕ್ಸ್ಟ್ ಕ್ವಶನ್, ರೇಷ್ಮೆ ಹುಳುಗಳನ್ನು ಸಾಕಾಣಿಕೆ ಮಾಡುವುದಕ್ಕೆ ಏನೆಂದು ಕರೆಯುತ್ತಾರೆ? ಆನ್ಸರ್ ಬಂದು ಆಪ್ಷನ್ ಸಿ ಸಿರಿಕಲ್ಚರ್. ಹಾಗೆ ರೇಷ್ಮೆ ಹುಳುಗಳಿಗೆ ಹಿಪ್ಪು ನೇರಳೆಯನ್ನು ಆಹಾರವಾಗಿ ನೀಡುತ್ತಾರೆ. ಹಿಪ್ಪು ನೇರಳೆ ಇಂಗ್ಲಿಷ್ನಲ್ಲಿ ಮಲ್ಬರಿ ಲೀಫ್. ಹಾಗೆ ರಾಮನಗರವನ್ನು ರೇಷ್ಮೆಯ ನಗರಿ ಎನ್ನುತ್ತಾರೆ. ವೆರಿ ವೆರಿ ಇಂಪಾರ್ಟೆಂಟ್. ಕರ್ನಾಟಕದಲ್ಲಿ ರಾಮನಗರವನ್ನು ರೇಷ್ಮೆಯ ನಗರಿ ಎನ್ನುತ್ತಾರೆ. ಹಾಗೆ ಎಪಿಕಲ್ಚರ್ ಎಂದರೆ ಜೇನುನೊಣಗಳ ಸಾಕಾಣಿಕೆ. ನೆಕ್ಸ್ಟ್ ಕ್ವಶನ್, ಇರುವೆಗಳು ಕಚ್ಚಿದಾಗ ಯಾವ ಆಮ್ಲವನ್ನು ಹೊರಹಾಕುತ್ತದೆ? ಆನ್ಸರ್ ಬಂದು ಆಪ್ಷನ್ ಬಿ ಫಾರ್ಮಿಕ್ ಆಮ್ಲ. ಹಾಗೆ ಲ್ಯಾಕ್ಟಿಕ್ ಆಮ್ಲ ಮೊಸರಿನಲ್ಲಿ ಕಂಡುಬರುತ್ತದೆ. ಆಕ್ಸಾಲಿಕ್ ಆಮ್ಲ ಪಾಲಕ್ ಸೊಪ್ಪಿನಲ್ಲಿ ಕಂಡುಬರುತ್ತದೆ. ಹಾಗೆ ಅಸಿಟಿಕ್ ಆಮ್ಲ ವಿನೆಗರ್ನಲ್ಲಿ ಕಂಡುಬರುತ್ತದೆ. ಹಾಗೆ ಹುಣಸೆ ಹಣ್ಣಿನಲ್ಲಿ ಟರ್ಟಾರಿಕ್ ಆಮ್ಲ ಕಂಡುಬರುತ್ತದೆ. ಹಾಗೆ ಬ್ಯಾಟರಿಗಳಲ್ಲಿ ಸಲ್ಫ್ಯೂರಿಕ್ ಆಮ್ಲ ಕಂಡುಬರುತ್ತದೆ. ಹಾಗೆ ಮೆಥಾನಿಕ್ ಆಮ್ಲ ತುರಿಕೆಯ ಸೊಪ್ಪಿನಲ್ಲಿ ಕಂಡುಬರುತ್ತದೆ. ಹಾಗೆ ಅಸ್ಕಾರ್ಬಿಕ್ ಆಮ್ಲ ನಿಂಬೆಹಣ್ಣು ಹಾಗೆ ಕಿತ್ತಳೆ ಹಣ್ಣಿನಲ್ಲಿ ಕಂಡುಬರುತ್ತದೆ.
ಮೀನೆಣ್ಣೆಯಲ್ಲಿ ಯಾವ ವಿಟಮಿನ್ ಇರುತ್ತದೆ? ಅಂದರೆ ಮೀನಿನ ಎಣ್ಣೆಯಲ್ಲಿ. ಆನ್ಸರ್ ಬಂದು ಆಪ್ಷನ್ ಡಿ, ವಿಟಮಿನ್ ಎ. ಹಾಗೆ ಮೀನಿನ ಎಣ್ಣೆಯಲ್ಲಿ ವಿಟಮಿನ್ ಡಿ ಕೂಡ ಕಂಡುಬರುತ್ತದೆ, ಆದರೆ ಅತಿ ಹೆಚ್ಚಾಗಿ ವಿಟಮಿನ್ ಎ ಕಂಡುಬರುತ್ತದೆ. ಹಾಗೆ ವಿಟಮಿನ್ ಎ ಕೊರತೆಯಿಂದ ಇರುಳು ಕುರುಡುತನ ಕಂಡುಬರುತ್ತದೆ. ವೆರಿ ವೆರಿ ಇಂಪಾರ್ಟೆಂಟ್, ಇದೊಂದು ರೋಗ ಆಗಿದೆ. ಹಾಗೆ ವಿಟಮಿನ್ ಬಿನ ಕೊರತೆಯಿಂದ ಬೆರಿಬೆರಿ, ಹಾಗೆ ವಿಟಮಿನ್ ಸಿನ ಕೊರತೆಯಿಂದ ಸ್ಕರ್ವಿ, ಹಾಗೆ ವಿಟಮಿನ್ ಡಿನ ಕೊರತೆಯಿಂದ ರಿಕೆಟ್ಸ್ ಕಂಡುಬರುತ್ತದೆ. ಹಾಗೆ ವಿಟಮಿನ್ ಎ ಅತಿ ಹೆಚ್ಚಾಗಿ ಪಾಲಕ್ ಸೂಪ್, ಕ್ಯಾರೆಟ್ ಹಾಗೆ ಸಿಹಿ ಆಲೂಗಡ್ಡೆ ಮತ್ತು ಕೆಂಪು ಮೆಣಸುಗಳಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್ ಕ್ವಶನ್, ಮೀನುಗಳು ಎಷ್ಟು ಕೋಣೆಗಳನ್ನು ಹೊಂದಿದೆ? ಅಂದರೆ ಹೃದಯದ ಕೋಣೆಗಳನ್ನು ಹೊಂದಿದೆ. ಆನ್ಸರ್ ಬಂದು ಆಪ್ಷನ್ ಬಿ, ಎರಡು. ಹಾಗೆ ಉಸಿರಾಟ ಕಿವಿರುಗಳ ಮೂಲಕ ನಡೆಯುತ್ತದೆ. ಹಾಗೆ ಇಕ್ತಿಯಾಲಜಿ ಎಂದರೆ ಮೀನುಗಳ ಬಗ್ಗೆ ಅಧ್ಯಯನ. ವೆರಿ ವೆರಿ ಇಂಪಾರ್ಟೆಂಟ್, ಇಕ್ತಿಯಾಲಜಿ ಎಂದರೆ ಮೀನುಗಳ ಬಗ್ಗೆ ಅಧ್ಯಯನ. ನಾಲಿಗೆ ಇಲ್ಲದ ಕಪ್ಪೆ ಯಾವುದು? ಆನ್ಸರ್ ಬಂದು ಆಪ್ಷನ್ ಎ, ಪೈಪಾ. ಹಾಗೆ ಅತಿ ವಿಷವಾದ ಕಪ್ಪೆ ಗೋಲ್ಡನ್ ಕಪ್ಪೆ. ಬಣ್ಣವನ್ನು ಬದಲಿಸುವ ಕಪ್ಪೆ ಆಫ್ರಿಕನ್ ಕ್ಲಾವ್ಡ್ ಕಪ್ಪೆ. ಸೇಮ್ ಗೋಸುಂಬೆ ಥರ ಮರದಲ್ಲಿದ್ದರೆ ಮರದ ಬಣ್ಣ, ಎಲೆಯ ಮೇಲಿದ್ದರೆ ಎಲೆಯ ಬಣ್ಣ, ಹಾಗೆ ನೆಲದ ಮೇಲಿದ್ದರೆ ನೆಲದ ಬಣ್ಣವನ್ನು ಹೊಂದುತ್ತದೆ. ಬ್ಯಾಟ್ರಕಾಲಜಿ ಕಪ್ಪೆಗಳು ಮತ್ತು ಉಭಯವಾಸಿಗಳ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರಕ್ಕೆ ಬ್ಯಾಟ್ರಕಾಲಜಿ ಎನ್ನುತ್ತಾರೆ. ಹಿಮ್ಮುಖವಾಗಿ ಹಾರಾಡುವ ಪಕ್ಷಿ ಯಾವುದು? ಆನ್ಸರ್ ಬಂದು ಆಪ್ಷನ್ ಎ, ಹಮ್ಮಿಂಗ್ ಬರ್ಡ್. ಹಾಗೆ ಇವು ಅತ್ಯಂತ ಚಿಕ್ಕ ವಲಸೆ ಹಕ್ಕಿಯಾಗಿದೆ. ಹಾಗೆ ಹಮ್ಮಿಂಗ್ ಬರ್ಡ್ ಎನ್ನುವ ಹೆಸರು ಅವುಗಳ ರೆಕ್ಕೆಗಳು ತುಂಬ ವೇಗವಾಗಿ ಬಡಿಯುವಂತೆ ಮಾಡುವ ಹಾಗೆ ಗುನುಗುಟ್ಟುವ ಶಬ್ದದಿಂದ ಹಮ್ಮಿಂಗ್ ಬರ್ಡ್ ಎನ್ನುವ ಹೆಸರು ಬಂದಿದೆ. ಹಮ್ಮಿಂಗ್ ಬರ್ಡ್ಗಳಿಗೆ ವಾಸನೆಯ ಪ್ರಜ್ಞೆ ಇರುವುದಿಲ್ಲ, ಅಂದರೆ ಸ್ಮೆಲ್ಲಿಂಗ್ ಸೆನ್ಸ್ ಅದಕ್ಕೆ ಇರುವುದಿಲ್ಲ. ವಾಸನೆಯಿಂದ ಆ ವಸ್ತುವನ್ನು ಕಂಡುಹಿಡಿಯಲು ಸಾಧ್ಯವಿಲ್ಲ. ಹಾಗೆ ಹಮ್ಮಿಂಗ್ ಬರ್ಡ್ನ ಸರಾಸರಿ ತೂಕ ಮೂರರಿಂದ ಐದು ಗ್ರಾಮ್ ಗ್ರಾಮ್ ಅಷ್ಟೇ, ಮೂರರಿಂದ ಐದು ಗ್ರಾಮ್. ನೆಕ್ಸ್ಟ್ ಕ್ವಶನ್, ಹಾಗೆ ಅತ್ಯಂತ ವೇಗವಾಗಿ ಈಜುವ ಪಕ್ಷಿ ಯಾವುದು? ಆನ್ಸರ್ ಬಂದು ಆಪ್ಷನ್ ಸಿ, ಪೆಂಗ್ವಿನ್. ಹಾಗೆ ಅತಿ ಚಿಕ್ಕ ಪಕ್ಷಿ ಹಮ್ಮಿಂಗ್ ಬರ್ಡ್, ಹಾಗೆ ಅತಿ ದೊಡ್ಡ ಪಕ್ಷಿ ಆಸ್ಟ್ರಿಚ್. ಹಾಗೆ ಪಕ್ಷಿಗಳ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರಕ್ಕೆ ಆರ್ನಿಥಾಲಜಿ ಎನ್ನುತ್ತಾರೆ. ಹಾಗೆ ಪಕ್ಷಿಗಳು ಬಿಸಿ ರಕ್ತದ ಪ್ರಾಣಿಗಳು, ಅಂದರೆ ವಾರ್ಮ್ ಬ್ಲಡೆಡ್ ಅನಿಮಲ್ಸ್. ಹಾಗೆ ಹಾರಲಾಗದ ಪಕ್ಷಿಗಳು ಕಿವಿ, ಎಮ್ಮು ಹಾಗೆ ostrich. Very very important, kiwi, emu ಹಾಗೆ ಆಸ್ಟ್ರಿಚ್. ನೆಕ್ಸ್ಟ್ ಕ್ವಶನ್, ಇವುಗಳಲ್ಲಿ ಯಾವುದು ರೆಕ್ಕೆಗಳಿಲ್ಲದ ಪಕ್ಷಿಯಾಗಿದೆ? ಆನ್ಸರ್ ಬಂದು ಆಪ್ಷನ್ ಬಿ, ಕಿವಿ.
ಹಾಗೆ ಇದು ಅತಿ ಹೆಚ್ಚಾಗಿ ನ್ಯೂಜಿಲೆಂಡ್ನಲ್ಲಿ ಕಂಡುಬರುತ್ತದೆ. ಮೊಸಳೆಗಳಲ್ಲಿ ಎಷ್ಟು ಹೃದಯದ ಕೋಣೆಗಳಿವೆ? ಆನ್ಸರ್ ಬಂದು ಆಪ್ಷನ್ ಡಿ ನಾಲ್ಕು. ಹಾಗೆ ಮೀನುಗಳಲ್ಲಿ ಎರಡು ಕೋಣೆಗಳು, ಹಾಗೆ ಕಪ್ಪೆ, ಹಾವು ಹಾಗೆ ಹಲ್ಲಿಗಳಲ್ಲಿ ಮೂರು ಕೋಣೆಗಳು, ಹಾಗೆ ಹಸು, ಬೆಕ್ಕು, ಮಾನವರು ಹಾಗೆ ಮೊಸಳೆಗಳಲ್ಲಿ ನಾಲ್ಕು ಕೋಣೆಗಳು. ನೆಕ್ಸ್ಟ್ ಕ್ವಶನ್, ಆಸ್ಟ್ರೇಲಿಯಾದ ರಾಷ್ಟ್ರೀಯ ಪ್ರಾಣಿ ಯಾವುದು? ಆನ್ಸರ್ ಬಂದು ಆಪ್ಷನ್ ಎ ಕಾಂಗರು. ಹಾಗೆ ಕಾಂಗರು ಅತಿ ಹೆಚ್ಚಾಗಿ ಆಸ್ಟ್ರೇಲಿಯಾದಲ್ಲೇ ಕಂಡುಬರುತ್ತದೆ. ಹಾಗಾಗಿ ಆಸ್ಟ್ರೇಲಿಯಾದ ರಾಷ್ಟ್ರೀಯ ಪ್ರಾಣಿ ಕಾಂಗರು. ಹಾಗೆಯೇ ಖಂಡಗಳಲ್ಲಿಯೇ ಅತಿ ಚಿಕ್ಕ ಖಂಡ ಆಸ್ಟ್ರೇಲಿಯಾ ಖಂಡ. ನೆಕ್ಸ್ಟ್ ಕ್ವಶನ್, ಯಾವ ಅಂಗಾಂಶದಲ್ಲಿ ಕೊಬ್ಬು ಶೇಖರಣೆ ಮಾಡುತ್ತದೆ? ಆನ್ಸರ್ ಬಂದು ಆಪ್ಷನ್ ಸಿ ಅಡಿಪೋಸ್ ಅಂಗಾಂಶ. ಹಾಗೆ ಮಾನವನ ದೇಹದಲ್ಲಿ ಅತಿ ಹೆಚ್ಚಾಗಿ ಕಂಡುಬರುವ ಅಂಗಾಂಶ ಸಂಯೋಜಕ ಅಂಗಾಂಶ ಅಥವಾ ಕನೆಕ್ಟಿವ್ ಟಿಶ್ಯೂ. ಹಾಗೆ ಅನುಲೇಪಕ ಅಂಗಾಂಶ ಬಾಯಿ, ಅಂದರೆ ಬಾಯಿಯ ಒಳಪದರ, ಅಂದರೆ ಸಾಫ್ಟ್ ಇರುತ್ತಲ್ಲ ಅದು, ಹಾಗೆ ಮೂಗಿನ ಒಳಭಾಗದಲ್ಲಿ ಕಂಡುಬರುತ್ತದೆ. ಹಾಗೆ ಅಂಗಾಂಶಗಳ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರಕ್ಕೆ ಹಿಸ್ಟಾಲಜಿ ಎನ್ನುತ್ತಾರೆ, ಹಿಸ್ಟಾಲಜಿ. ಹಾಗೆ ಬಾಯಿ ಮತ್ತು ಮೂಗಿನಲ್ಲಿ ಕಂಡುಬರುವ ಅಂಗಾಂಶ ಅನುಲೇಪಕ ಅಂಗಾಂಶ. ಹಾಗೆ ಮಾನವನ ದೇಹದಲ್ಲಿ ಅತಿ ಹೆಚ್ಚಾಗಿ ಕಂಡುಬರುವ ಅಂಗಾಂಶ ಸಂಯೋಜಕ ಅಂಗಾಂಶ. ನೆಕ್ಸ್ಟ್ ಕ್ವಶನ್, ಇವುಗಳಲ್ಲಿ ಯಾವುದು ಆಮ್ಲಜನಕ ಸಾಗಿಸುತ್ತದೆ? ಆನ್ಸರ್ ಬಂದು ಆಪ್ಷನ್ ಸಿ ಕೆಂಪು ರಕ್ತ ಕಣ. ಹಾಗೆ ರಕ್ತದಲ್ಲಿರುವ ಕೆಂಪು ಬಣ್ಣಕ್ಕೆ ಕಾರಣ ಹಿಮೋಗ್ಲೋಬಿನ್. ಬಿಳಿ ರಕ್ತ ಕಣಗಳು ಕೀಟಾಣುಗಳ ವಿರುದ್ಧ ಹೋರಾಡುತ್ತದೆ. ಹಾಗೆ ಕಿರುತಟ್ಟೆಗಳು ರಕ್ತ ಹೆಪ್ಪುಗಟ್ಟಲು ಸಹಾಯಕ. ಬಿಳಿ ರಕ್ತ ಕಣಗಳು ಕೀಟಾಣುಗಳ ವಿರುದ್ಧ ಹೋರಾಡುತ್ತದೆ. ಹಾಗೆ ಕಿರುತಟ್ಟೆಗಳು ರಕ್ತ ಹೆಪ್ಪುಗಟ್ಟಲು ಸಹಾಯಕ. ನೆಕ್ಸ್ಟ್ ಕ್ವಶನ್, ಇವುಗಳಲ್ಲಿ ಯಾವುದು ಕಾರ್ಬೋಹೈಡ್ರೇಟ್ನ ಅನುಪಾತವಾಗಿದೆ? ಆನ್ಸರ್ ಬಂದು ಆಪ್ಷನ್ ಡಿ ಒಂದು ಅನುಪಾತ ಎರಡು ಎರಡು ಅನುಪಾತ ಒಂದು. ಹಾಗೆ ಕಾರ್ಬೋಹೈಡ್ರೇಟಿನ ರಾಸಾಯನಿಕ ಸೂತ್ರ ಸಿ ಸಿಕ್ಸ್ ಎಚ್ ಟ್ವೆಲ್ ಹಾಗೆ O six, C six H twelve ಹಾಗೆ ಓ ಸಿಕ್ಸ್. ನೆಕ್ಸ್ಟ್ ಕ್ವಶನ್, ವಯಸ್ಸಾದಂತೆ ಮಸೂರವು ತನ್ನ ಸ್ಥಿತಿಸ್ಥಾಪಕ ಗುಣವನ್ನು ಕಳೆದುಕೊಳ್ಳುವುದಕ್ಕೆ ಏನೆಂದು ಕರೆಯುತ್ತಾರೆ? ಆನ್ಸರ್ ಬಂದು ಆಪ್ಷನ್ ಎ ಚಾಳಿಸು ಅಥವಾ ಪ್ರೆಸ್ಬಯೋಪಿಯಾ.
ಹಾಗೆ ಸಮೀಪ ದೃಷ್ಟಿದೋಷ ಎಂದರೆ ಹತ್ತಿರದಲ್ಲಿರುವ ವಸ್ತುಗಳು ಸ್ಪಷ್ಟವಾಗಿಯೂ ಹಾಗೆ ದೂರದಲ್ಲಿರುವ ವಸ್ತುಗಳು ಅಸ್ಪಷ್ಟವಾಗಿಯೂ ಕಾಣಿಸುತ್ತದೆ. ಹಾಗೆ ದೂರದೃಷ್ಟಿ ದೋಷ ಎಂದರೆ ಹತ್ತಿರದಲ್ಲಿರುವ ವಸ್ತುಗಳು ಅಸ್ಪಷ್ಟವಾಗಿಯೂ ಹಾಗೆ ದೂರದಲ್ಲಿರುವ ವಸ್ತುಗಳು ಸ್ಪಷ್ಟವಾಗಿಯೂ ಕಾಣಿಸುತ್ತದೆ. ಹಾಗೆ ವರ್ಣಾಂಧತೆ ಇದು ಅನುವಂಶೀಯ ರೋಗವಾಗಿದೆ. ಹಾಗೆ ಸಮೀಪ ದೃಷ್ಟಿದೋಷ ಇದನ್ನು ನಿಮ್ನ ಮಸೂರದಿಂದ ಸರಿಪಡಿಸಬಹುದು, ಇಂಗ್ಲಿಷ್ನಲ್ಲಿ ಕಾನ್ಕೇವ್ ಲೆನ್ಸ್. ಹಾಗೆ ಸಮೀಪ ದೃಷ್ಟಿದೋಷವನ್ನು ಮಯೋಪಿಯಾ ಎಂತಲೂ ಕರೆಯುತ್ತಾರೆ. ಹಾಗೆ ದೂರದೃಷ್ಟಿದೋಷ ಇದನ್ನು ಪೀನಾ ಮಸೂರದಿಂದ ಸರಿಪಡಿಸಬಹುದು, ಕಾನ್ವೆಕ್ಸ್ ಲೆನ್ಸ್. ಹಾಗೆಯೇ ಸಮೀಪ ದೃಷ್ಟಿದೋಷವನ್ನು ಇಂಗ್ಲಿಷ್ನಲ್ಲಿ ಮಯೋಪಿಯಾ, ಹಾಗೆ ದೂರದೃಷ್ಟಿದೋಷವನ್ನು ಹೈಪರ್ ಮೆಟ್ರೋಪಿಯಾ ಎನ್ನುತ್ತಾರೆ. ನೆಕ್ಸ್ಟ್ ಕ್ವಶನ್, ಕಣ್ಣಿನ ಬಣ್ಣಕ್ಕೆ ಕಾರಣವಾಗುವ ಮಾನವನ ಕಣ್ಣಿನ ಬಣ್ಣ ಯಾವುದು? ಆನ್ಸರ್ ಬಂದು ಆಪ್ಷನ್ ಬಿ ಐರಿಸ್. ಹಾಗೆ ಕಣ್ಣನ್ನು ದಾನ ಮಾಡುವ ಅಂಗ ಕಾರ್ನಿಯಾ. ಇದು ಕಣ್ಣು ತೆಗೆದುಕೊಂಡರೆ ಕಣ್ಣಿನ ಹೊರಭಾಗ ಕಾರ್ನಿಯಾ. ಕಣ್ಣನ್ನು ದಾನ ಮಾಡುವುದು ಎಂದರೆ ಕಣ್ಣಿನ ಗುಡ್ಡೆಯನ್ನೇ ದಾನ ಮಾಡುವುದು ಅಲ್ಲ, ಕಣ್ಣಿನ ಹೊರಪದರವಾದಂತಹ ಕಾರ್ನಿಯಾವನ್ನು ದಾನ ಮಾಡುವುದು. ಹಾಗೆ ಲ್ಯಾಕ್ರಿಮಲ್ ಗ್ರಂಥಿ ಇದು ಕಣ್ಣೀರು ಬರುವ ಗ್ರಂಥಿಯಾಗಿದೆ. ಹಾಗೆ ಐರಿಸ್ ಕಣ್ಣಿನೊಳಗೆ ಪ್ರವೇಶಿಸುವ ಬೆಳಕಿನ ಪ್ರಮಾಣವನ್ನು ನಿಯಂತ್ರಿಸುತ್ತದೆ. Very very important. ಹಾಗೆ ಲ್ಯಾಕ್ರಿಮಲ್ ಗ್ರಂಥಿ ಕಣ್ಣೀರು ಬರುವ ಗ್ರಂಥಿಯಾಗಿದೆ. ಹಾಗೆ ಐರಿಸ್ ಕಣ್ಣಿನೊಳಗೆ ಪ್ರವೇಶಿಸುವ ಬೆಳಕಿನ ಪ್ರಮಾಣವನ್ನು ನಿಯಂತ್ರಿಸುತ್ತದೆ. ನೆಕ್ಸ್ಟ್ ಕ್ವಶನ್, ಅಂಗಾಂಶಗಳ ಬಗೆಗಿನ ಅಧ್ಯಯನಕ್ಕೆ ಏನೆಂದು ಕರೆಯುತ್ತಾರೆ? ಆನ್ಸರ್ ಬಂದು ಆಪ್ಷನ್ ಬಿ ಹಿಸ್ಟೋಲಜಿ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮೊಟ್ಟ ಮೊದಲ ತದ್ರೂಪಿ ಪ್ರಾಣಿಯ ಹೆಸರೇನು? ಆನ್ಸರ್ ಬಂದು ಆಪ್ಷನ್ ಡಿ ಡಾಲಿ. ಡಾಲಿ ಎಂಬುದು ಒಂದು ಕುರಿಯಾಗಿದೆ. ತದ್ರೂಪಿ ಅಥವಾ ಕ್ಲೋನಿ ಅನಿಮಲ್ ಎಂದರೆ ಆ ಒಂದು ಅನಿಮಲ್ ಇದೆ ಅಥವಾ ಒಂದು ಪ್ರಾಣಿ ಇದೆ, ಅದೇ ರೀತಿ ಇನ್ನೊಂದು ಪ್ರಾಣಿಯನ್ನು ಸೃಷ್ಟಿಸುವುದು. ನೆಕ್ಸ್ಟ್ ಕ್ವಶನ್, ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಯಾರು ಹುದುಗುವಿಕೆಯ ಬಗ್ಗೆ ವಿವರಿಸಿದರು? ಆನ್ಸರ್ ಬಂದು ಆಪ್ಷನ್ ಬಿ ಲೂಯಿಸ್ ಪಾಶ್ಚರ್. ಹುದುಗುವಿಕೆ ಅಥವಾ ಫರ್ಮೆಂಟೇಷನ್ ಎಂದರೆ ಹಾಲು ಮೊಸರಾಗುವುದು, ಅಂದರೆ ಹಾಲು ಬ್ಯಾಕ್ಟೀರಿಯಾಕ್ಕೆ ಒಳಗಾಗಿ ಅದು ಮೊಸರಾಗುತ್ತದೆ. ಹಾಗೆ ಇನ್ನೊಂದು ಎಕ್ಸಾಂಪಲ್ ವೈನ್. ಕೊಳೆತ ಹಣ್ಣುಗಳು ಬ್ಯಾಕ್ಟೀರಿಯಾದ ಸಹಾಯದಿಂದ ಹುದುಗುವಿಕೆಯನ್ನು ಹೊಂದಿ ಅದು ವೈನ್ ಆಗುತ್ತದೆ. ಹಾಗೆ ಇದು ಕೂಡ ಒಂದು ಹುದುಗುವಿಕೆಗೆ ಎಕ್ಸಾಂಪಲ್.
ನೆಕ್ಸ್ಟ್ ಕ್ವಶನ್, ಹೈಡ್ರಾದ ಚಲನಾಂಗಗಳು ಯಾವುದು? ಅಂದರೆ ಚಲನೆಗೆ ಸಹಾಯ ಮಾಡುವ ಅಂಗಗಳು ಯಾವುದು? ಆನ್ಸರ್ ಬಂದು ಆಪ್ಷನ್ ಸಿ ಲೋಮಾಂಗ. ಇದೆಲ್ಲ ಲೋಮಾಂಗಗಳು. ಹಾಗೆ ಇದು ಬಹುಕೋಶೀಯ ಜೀವಿಯಾಗಿದೆ. ನೆಕ್ಸ್ಟ್ ಕ್ವಶನ್, ಜರ್ಮನ್ನಲ್ಲಿ ಬೇಕರಿಗೆ ಅವಶ್ಯಕವಾದಂತಹ ಈಸ್ಟ್ ಯಾವಾಗ ತಯಾರಿಸಲಾಯಿತು? ಆನ್ಸರ್ ಬಂದು ಆಪ್ಷನ್ ಎ ಸಾವಿರದ ಒಂಬೈನೂರ ಹದಿನೈದು. ಈಸ್ಟ್ಗಳನ್ನು ಬೇಕರಿಗಳಲ್ಲಿ ಬಳಸುತ್ತಾರೆ, ಹಾಗೆ ಕೇಕ್ಗಳಲ್ಲಿ ಬಳಸುತ್ತಾರೆ. ಹಾಗೆ ಈಸ್ಟಿನ ಆಹಾರ ಸಕ್ಕರೆ. ಎಕ್ಸಾಂಪಲ್ ಕೇಕ್ ತಗೊಳ್ಳಿ, ಸೊ ಅದರ ಮೈದಾ ಇಷ್ಟಿರುತ್ತೆ, ಅದಕ್ಕೆ ಈಸ್ಟನ್ನು ನಾವು ಬಳಕೆ ಮಾಡಿ ಸಕ್ಕರೆಯನ್ನು ಹಾಕಿದರೆ ಕಂಪ್ಲೀಟಾಗಿ ಕೇಕು ಇಲ್ಲಿವರೆಗೂ ಬರುತ್ತದೆ. ಅಂದರೆ ಈಸ್ಟಿನ ಆಹಾರ ಸಕ್ಕರೆ. ಸಕ್ಕರೆ ಇದ್ದರೆ ಮಾತ್ರ ಅದು ಉಬ್ಬಿಕೊಳ್ಳುತ್ತದೆ. ಹಾಗೆ ಇದು ಏಕಕೋಶೀಯ ಜೀವಿಯಾಗಿದೆ. ಯಾವ ಹಾರ್ಮೋನ್ ಕೊರತೆಯಿಂದ ಬಂಜೆತನ ಬರುತ್ತದೆ? ಆನ್ಸರ್ ಬಂದು ಆಪ್ಷನ್ ಡಿ ಈಸ್ಟ್ರೋಜನ್. ಹಾಗೆ ಈಸ್ಟ್ರೋಜನ್ ಇದು ಮಹಿಳೆಯರ ಅಂಡಾಣುಗಳನ್ನು ಉತ್ಪಾದಿಸುತ್ತದೆ. ನೆಕ್ಸ್ಟ್ ಕ್ವಶನ್, ಥೈರಾಕ್ಸಿನ್ ಉತ್ಪಾದನೆಯು ಕಡಿಮೆಯಾದರೆ ಯಾವ ರೋಗ ಬರುತ್ತದೆ? ಆನ್ಸರ್ ಬಂದು ಆಪ್ಷನ್ ಬಿ ಹೈಪೋಥೈರಾಯ್ಡಿಸಮ್. ಹಾಗೆ ಥೈರಾಯಿಡ್ ಥೈರಾಕ್ಸಿನ್ ಹಾರ್ಮೋನನ್ನು ಸ್ರವಿಕೆ ಮಾಡುತ್ತದೆ. ಹಾಗೆ ಇದು ಸುಮಾರು ಇಪ್ಪತ್ತೈದು ಗ್ರಾಂ ತೂಕವಿದೆ. ಹಾಗೆ ಥೈರಾಕ್ಸಿನ್ ಕಾರ್ಬೋಹೈಡ್ರೇಟ್ಸ್ ಹಾಗೆ ಪ್ರೋಟೀನ್ಗಳ ಪಚನ ಕ್ರಿಯೆಗೆ ಸಹಾಯಕಾರಿಯಾಗಿದೆ. ಥೈರಾಕ್ಸಿನ್ ಅತಿ ಹೆಚ್ಚು ಸ್ರವಿಕೆಯಾದರೆ ಹೈಪರ್ ಥೈರಾಯ್ಡಿಸಮ್ ರೋಗ ಬರುತ್ತದೆ. ಹಾಗೆ ಅಯೋಡಿನ್ನ ಕೊರತೆಯಿಂದ ಗಳಗಂಡ ರೋಗ ಬರುತ್ತದೆ. ಗಳಗಂಡ ಎಂದರೆ ಗಂಟಲಿನ ಊತ ಉಂಟಾಗುತ್ತದೆ. ಹಾಗೆ ಅಯೋಡಿನ್ ಯುಕ್ತ ಉಪ್ಪು ಸೇವನೆಯಿಂದ ಗಳಗಂಡ ರೋಗವನ್ನು ನಿವಾರಿಸಬಹುದು. ನೆಕ್ಸ್ಟ್ ಕ್ವಶನ್, ಅಕ್ರೋಮೆಗಾಲಿ ರೋಗ ಯಾವ ಹಾರ್ಮೋನಿನ ಅತಿಯಾದ ಚಟುವಟಿಕೆಯಿಂದ ಬರುತ್ತದೆ? ಆನ್ಸರ್ ಬಂದು ಆಪ್ಷನ್ ಎ ಪಿಟ್ಯುಟರಿ. ಹಾಗೆ ಇದನ್ನು ಗ್ರಂಥಿಗಳ ರಾಜ ಎನ್ನುವರು. ಇದರ ಗಾತ್ರ ಐನೂರು ಎಂ ಜಿ ಅಂದರೆ ಮಿಲಿಗ್ರಾಮ್. ಹಾಗೆ ಕಡಿಮೆ ಸ್ರವಿಕೆಯಾದರೆ ಕುಬ್ಜತನ ಅಥವಾ ಡ್ವಾರ್ಫಿಸಮ್, ಹಾಗೆ ಹೆಚ್ಚು ಸ್ರವಿಕೆಯಾದರೆ ದೈತ್ಯಾಕಾರ ಅಥವಾ ಗಿಗ್ಯಾಂಟಿಸಮ್ ಬರುತ್ತದೆ. ಅಂದರೆ ಪಿಟ್ಯುಟರಿ ಗ್ರಂಥಿಯ ಹಾರ್ಮೋನ್ ಅತಿ ಕಡಿಮೆಯಾದರೆ ಕುಬ್ಜತನ, ಹಾಗೆ ಅತಿ ಹೆಚ್ಚಾದರೆ ದೈತ್ಯತನ ಬರುತ್ತದೆ. ನೆಕ್ಸ್ಟ್ ಕ್ವಶನ್, ಯಾವ ಕೊರತೆಯಿಂದ ಸರಳ ಗಾಯ್ಟರ್ ರೋಗ ಬರುತ್ತದೆ? ಆನ್ಸರ್ ಬಂದು ಆಪ್ಷನ್ ಬಿ ಥೈರಾಕ್ಸಿನ್.
ಹಾಗೆ ಅಯೋಡಿನ್ನ ಕೊರತೆ ಗಳಗಂಡ ರೋಗ ಬರುತ್ತದೆ. ಹಾಗೆ ಗಳಗಂಡ ರೋಗದ ಲಕ್ಷಣ ಗಂಟಲಿನ ಊತ ಉಂಟಾಗುತ್ತದೆ. ಇದನ್ನು ಅಯೋಡಿನ್ ಯುಕ್ತ ಉಪ್ಪು ಸೇವನೆಯಿಂದ ನಿವಾರಣೆ ಮಾಡಬಹುದು. ನೆಕ್ಸ್ಟ್ ಕ್ವಶನ್, ಮಾನವನ ಅತಿದೊಡ್ಡ ಅಂಗ ಯಾವುದು? ಆನ್ಸರ್ ಬಂದು ಆಪ್ಷನ್ ಡಿ ಚರ್ಮ. ಅಂಗ ಅಂದರೆ ಆರ್ಗನ್. ಮಾನವನ ಅತಿದೊಡ್ಡ ಗ್ರಂಥಿ ಯಕೃತ್. ಹಾಗೆ ಅತಿ ಚಿಕ್ಕ ಗ್ರಂಥಿ ಪೀನಲ್ ಗ್ರಂಥಿ. ಹಾಗೆ ಮಾನವನ ಅತಿದೊಡ್ಡ ಮೂಳೆ ಫೀಮರ್ ಅಥವಾ ತೊಡೆ ಮೂಳೆ. ಹಾಗೆ ಮಾನವನ ಅತಿದೊಡ್ಡ ಅಪಧಮನಿ ಮಹಾಪಧಮನಿ. ಹಾಗೆ ಅತಿದೊಡ್ಡ ಸ್ನಾಯು ಗ್ಲುಟಿಯಸ್ ಮ್ಯಾಕ್ಸಿಮಸ್. ಹಾಗೆ ಮಾನವನ ಶಬ್ದ ಗ್ರಹಣ ಸಾಮರ್ಥ್ಯ ಎಷ್ಟು? ಆನ್ಸರ್ ಬಂದು ಆಪ್ಷನ್ ಬಿ ಇಪ್ಪತ್ತರಿಂದ ಇಪ್ಪತ್ತು ಸಾವಿರ ಹರ್ಟ್ಸ್ ಅಥವಾ ಇಪ್ಪತ್ತರಿಂದ ಇಪ್ಪತ್ತು ಕಿಲೋ ಹರ್ಟ್ಸ್. ಕಿಲೋ ಎಂದರೆ ಸಾವಿರ ಎಂದರ್ಥ. ಹಾಗೆ ಶಬ್ದದ ಪರಿಮಾಣವನ್ನು ಡೆಸಿಬಲ್ ಅಥವಾ ಡಿ ಬಿಯಿಂದ ಅಳೆಯುತ್ತಾರೆ. ಹಾಗೆ ಶಬ್ದದ ಪ್ರತಿಧ್ವನಿಯು ಮೆದುಳಿನಲ್ಲಿ ಸೊನ್ನೆ ಪಾಯಿಂಟ್ ಒಂದು ಸೆಕೆಂಡ್ಗಳಷ್ಟು ಮಾತ್ರ ಇರುತ್ತದೆ. ವೆರಿ ವೆರಿ ಇಂಪಾರ್ಟೆಂಟ್, ಸೊನ್ನೆ ಪಾಯಿಂಟ್ ಒಂದು ಸೆಕೆಂಡ್ಗಳಷ್ಟು ಮಾತ್ರ ಪ್ರತಿಧ್ವನಿ ಇರುತ್ತದೆ. ಹಾಗೆ ಶ್ರವಣಾತೀತ ಶಬ್ದ ಡಾಲ್ಫಿನ್ಗಳು ಹಾಗೆ ಬಾವಲಿಗಳು, ಇಲಿಗಳು ಉತ್ಪತ್ತಿ ಮಾಡುತ್ತವೆ. ಕೇಳ್ಬೋದು, ಡಾಲ್ಫಿನ್ಗಳು, ಬಾವಲಿಗಳು ಹಾಗೆ ಇಲಿಗಳು ಉತ್ಪತ್ತಿ ಮಾಡುವಂತಹ ಶಬ್ದ ಶ್ರವಣಾತೀತ ಶಬ್ದ. ನೆಕ್ಸ್ಟ್ ಕ್ವಶನ್, ಮಧ್ಯ ಕಿವಿಯು ಎಷ್ಟು ಮೂಳೆಗಳಿಂದ ಆಗಿವೆ? ಆನ್ಸರ್ ಬಂದು ಆಪ್ಷನ್ ಸಿ ಮೂರು ಮೂಳೆಗಳಿಂದ ಆಗಿವೆ. ಹಾಗೆ ಮಾನವನ ಅತಿ ಚಿಕ್ಕ ಮೂಳೆ ಸ್ಟೇಪಸ್, ಇದು ಮಧ್ಯ ಕಿವಿಯಲ್ಲಿ ಕಂಡುಬರುತ್ತದೆ. ಹಾಗೆ ಮೂಳೆಗಳಲ್ಲಿ ಒಟ್ಟು ಮೂಳೆ ಇನ್ನೂರ ಆರು ಮೂಳೆ. ಹಾಗೆ ಮಕ್ಕಳಲ್ಲಿ ಮುನ್ನೂರ ಐದು ಮೂಳೆ. ಹಾಗೆ ಅತಿ ದೊಡ್ಡ ಮೂಳೆ ಫೀಮರ್ ಅಥವಾ ತೊಡೆ ಮೂಳೆ. ಹಾಗೆ ಮುಖದ ಅತಿ ಗಟ್ಟಿಯಾದ ಮೂಳೆ ಮ್ಯಾಂಡಿಬಲ್. ಹಾಗೆ ಹೃದಯವನ್ನು ರಕ್ಷಿಸುವ ಮೂಳೆ ಪಕ್ಕೆಲುಬುಗಳು. ಮಾನವನ ಅತಿ ಚಿಕ್ಕದಾದಂತಹ ಮೂಳೆ ಸ್ಟೇಪಸ್, ಇದು ಮಧ್ಯ ಕಿವಿಯಲ್ಲಿ ಕಂಡುಬರುತ್ತದೆ. ಒಟ್ಟು ಮೂಳೆ ಇನ್ನೂರ ಆರು, ಹಾಗೆ ಮಕ್ಕಳಲ್ಲಿ ಮುನ್ನೂರ ಐದು. ಹಾಗೆ ಅತಿ ದೊಡ್ಡ ಮೂಳೆ ಫೀಮರ್ ಅಥವಾ ತೊಡೆ ಮೂಳೆ. ಹಾಗೆ ಮುಖದ ಅತಿ ಗಟ್ಟಿಯಾದ ಮೂಳೆ ಮ್ಯಾಂಡಿಬಲ್, ಹೃದಯವನ್ನು ರಕ್ಷಿಸುವ ಮೂಳೆ ಪಕ್ಕೆಲುಬುಗಳು. ನೆಕ್ಸ್ಟ್ ಕ್ವಶನ್, ಕಣ್ಣಿನ ಮಸೂರವು ಅಪಾರದರ್ಶಕವಾಗುವುದನ್ನು ಏನೆಂದು ಕರೆಯುತ್ತಾರೆ? ಆನ್ಸರ್ ಬಂದು ಆಪ್ಷನ್ ಎ ಕ್ಯಾಟರಾಕ್ಟ್ ಅಥವಾ ಕನ್ನಡದಲ್ಲಿ ಕಣ್ಣಿನ ಪೊರೆ ಎನ್ನುತ್ತಾರೆ. ನೆಕ್ಸ್ಟ್ ಕ್ವಶನ್, ದೂರದೃಷ್ಟಿ ದೋಷವನ್ನು ಯಾವ ಮಸೂರದಿಂದ ಗುಣಪಡಿಸಬಹುದು? ಆನ್ಸರ್ ಬಂದು ಆಪ್ಷನ್ ಎ ಪೀನ ಮಸೂರ, ಇಂಗ್ಲೀಷ್ನಲ್ಲಿ ಕಾನ್ವೆಕ್ಸ್ ಲೆನ್ಸ್.
ನೆಕ್ಸ್ಟ್ ಕ್ವಶನ್, ಕಣ್ಣಿನ ಗ್ರಂಥಿಯ ಹೆಸರೇನು? ಆನ್ಸರ್ ಬಂದು ಆಪ್ಷನ್ ಎ ಲ್ಯಾಕ್ರಿಮಲ್ ಗ್ರಂಥಿ. ಕಣ್ಣೀರಿನಲ್ಲಿರುವ ರಾಸಾಯನಿಕ ಯಾವುದು? ಆನ್ಸರ್ ಬಂದು ಆಪ್ಷನ್ ಡಿ ಸೋಡಿಯಂ ಕ್ಲೋರೈಡ್. ಯಾರಾದರೂ ಅಳುವಾಗ ಆ ಕಣ್ಣೀರು ಬಾಯಿಗೆ ಬಂದರೆ ನಮಗೆ ಉಪ್ಪಿನ ರೀತಿ ಅನಿಸುತ್ತದೆ, ಅಂದರೆ ಸೋಡಿಯಂ ಕ್ಲೋರೈಡ್. ಸೋಡಿಯಂ ಕ್ಲೋರೈಡ್ ಎಂದರೆ ಅಡುಗೆ ಉಪ್ಪಿನ ರಾಸಾಯನಿಕ ಹೆಸರು. ಸೋಡಿಯಂ ಕ್ಲೋರೈಡ್ನ ರಾಸಾಯನಿಕ ಸೂತ್ರ N A C L. Next question, ಮಾನವನ ಕಣ್ಣಿನಲ್ಲಿರುವ ಮಸೂರ ಯಾವುದು? ವೆರಿ ವೆರಿ ಇಂಪಾರ್ಟೆಂಟ್, ತುಂಬ ಎಕ್ಸಾಮ್ಸಲ್ಲಿ ಕೇಳ್ತಾರೆ. ಆನ್ಸರ್ ಬಂದು ಆಪ್ಷನ್ ಎ ದ್ವಿಪೀನ ಮಸೂರ ಅಥವಾ ಇಂಗ್ಲೀಷ್ನಲ್ಲಿ ಬೈ ಕಾನ್ವೆಕ್ಸ್ ಲೆನ್ಸ್. ಇದು ಬೈ ಕಾನ್ವೆಕ್ಸ್ ಲೆನ್ಸ್. ಬೈ ಅಂದರೆ ದ್ವಿ, ಹಾಗೆ ಪೀನ ಮಸೂರ ಎಂದರೆ ಕಾನ್ವೆಕ್ಸ್ ಲೆನ್ಸ್. ಮುಖದ ಹಾವಭಾವವನ್ನು ಸ್ಪಂದಿಸುವ ಮೆದುಳಿನ ಭಾಗ ಯಾವುದು? ಆನ್ಸರ್ ಬಂದು ಆಪ್ಷನ್ ಎ ಪಾನ್ಸ್. ಹಾಗೆ ಪಾನ್ಸ್ ಉಸಿರಾಟದ ನಿಯಂತ್ರಣ, ಮುಖಭಾವ ಮತ್ತು ಆಹಾರವನ್ನು ಜಿಗಿಯುವ ಕ್ರಿಯೆಗಳನ್ನು ನಿಯಂತ್ರಿಸುತ್ತದೆ. ಹಾಗೆ ಇದು ಹಿಮ್ಮೆದುಳಿನ ಭಾಗವಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್, ಹಿಮ್ಮೆದುಳಿನ ಭಾಗ ಪಾನ್ಸ್. ದೇಹದ ಉಷ್ಣತೆ, ನೀರು ಹಾಗೆ ನಿದ್ರೆಗಳ ಸಮತೋಲನವನ್ನು ನಿಯಂತ್ರಿಸುವ ಮೆದುಳಿನ ಭಾಗ ಯಾವುದು? ಆನ್ಸರ್ ಬಂತು ಆಪ್ಷನ್ ಡಿ ಡೈಎನ್ಸೆಫಲಾನ್. ಡೈಎನ್ಸೆಫಲಾನ್ ದೇಹದ ತಾಪಮಾನ, ತೃಪ್ತಿ ಮನೋಭಾವ, ಹಸಿವು ಮತ್ತು ಬಾಯಾರಿಕೆಯನ್ನು ನಿಯಂತ್ರಿಸುತ್ತದೆ. ದೇಹದ ತಾಪಮಾನ, ತೃಪ್ತಿ ಮನೋಭಾವ, ಹಸಿವು ಮತ್ತು ಬಾಯಾರಿಕೆಯನ್ನು ನಿಯಂತ್ರಿಸುತ್ತದೆ. ಯಾವುದು ಎಂದರೆ ಡೈಎನ್ಸೆಫಲಾನ್. ನೆಕ್ಸ್ಟ್ ಕ್ವಶನ್, ಮೆದುಳಿನ ಅತ್ಯಂತ ದೊಡ್ಡ ಭಾಗ ಯಾವುದು? ಆನ್ಸರ್ ಬಂದು ಆಪ್ಷನ್ ಬಿ ಮಹಾಮಸ್ತಿಷ್ಕ. ಹಾಗೆ ಮೆದುಳಿನಲ್ಲಿ ಮೂರು ವಿಧ: ಮುಮ್ಮೆದುಳು, ಹಿಮ್ಮೆದುಳು ಹಾಗೆ ಮಧ್ಯದ ಮೆದುಳು. ಈ ಮಹಾಮಸ್ತಿಷ್ಕ ಮುಮ್ಮೆದುಳಿನಲ್ಲಿ ಕಂಡುಬರುತ್ತದೆ. ಹಾಗೆ ಸೆರೆಬ್ರಮ್ ಅಥವಾ ಮಹಾಮಸ್ತಿಷ್ಕ ಮೆದುಳಿನ ಅತಿದೊಡ್ಡ ಮತ್ತು ಸಂಕೀರ್ಣ ಭಾಗವಾಗಿದೆ. ಹಾಗೆ ಇದರ ಕಾರ್ಯ ಜ್ಞಾಪಕ ಶಕ್ತಿ, ತಾರ್ಕಿಕತೆ, ಆಲೋಚನೆ ಮತ್ತು ಜ್ಞಾನಾತ್ಮಕ ಚಟುವಟಿಕೆ. ಇದರ ಕಾರ್ಯ ಜ್ಞಾಪನಾ ಶಕ್ತಿ, ತಾರ್ಕಿಕತೆ, ಆಲೋಚನೆ ಹಾಗೆ ಜ್ಞಾನಾತ್ಮಕ ಚಟುವಟಿಕೆ. ನೆಕ್ಸ್ಟ್ ಕ್ವಶನ್, ದೇಹದ ಹೃದಯ ಬಡಿತವನ್ನು ಅಳೆಯುವ ಮಾಪನ ಯಾವುದು? ಆನ್ಸರ್ ಬಂದು ಆಪ್ಷನ್ ಬಿ ಸ್ಟೆಥೋಸ್ಕೋಪ್. ನಮಗೆ ಜ್ವರ ಬಂದಿದೆ ಅಂತ ಹಾಸ್ಪಿಟಲ್ಗೆ ಹೋದರೆ ಮೊದಲು ಚೆಕ್ ಮಾಡೋದೇ ನಮ್ಮ ಹಾರ್ಟ್ ಬೀಟ್. ಅದನ್ನು ಸ್ಟೆಥೋಸ್ಕೋಪ್ನ ಸಹಾಯದಿಂದ ತಿಳಿಯುತ್ತಾರೆ.
ಹಾಗೆ ಸಿಸ್ಮೋಗ್ರಾಫ್ ಎಂದರೆ ಭೂಕಂಪಗಳನ್ನು ಪತ್ತೆ ಹಚ್ಚಲು ಮತ್ತು ದಾಖಲಿಸಲು ಬಳಸುವ ಉಪಕರಣವಾಗಿದೆ. ಹಾಗೆ ಪ್ಯಾಥೋಮೀಟರ್ ಎಂದರೆ ಸಮುದ್ರದ ಆಳವನ್ನು ಅಳೆಯಲು ಬಳಸುವ ಸಾಧನ. ಹಾಗೆ ಪೈರೋಮೀಟರ್ ಎಂದರೆ ಹೆಚ್ಚಿನ ತಾಪಮಾನವನ್ನು ಅಳೆಯಲು ಬಳಸುವ ಸಾಧನ. ಸಿಸ್ಮೋಗ್ರಾಫ್, ಪ್ಯಾಥೋಮೀಟರ್ ಹಾಗೆ ಪೈರೋಮೀಟರ್. ನೆಕ್ಸ್ಟ್ ಕ್ವಶನ್, ಆಗ ತಾನೇ ಜನಿಸಿದ ಮಗುವಿನ ಹೃದಯದ ಬಡಿತ ಎಷ್ಟು? ಆನ್ಸರ್ ಬಂದು ಆಪ್ಷನ್ ಸಿ ನೂರ ನಲವತ್ತು ನಿಮಿಷಕ್ಕೆ. ನೂರ ಇಪ್ಪತ್ತರಿಂದ ನೂರ ನಲವತ್ತು, ಆವರೇಜಲ್ಲಿ ಹೇಳೋದಾದರೆ ನೂರ ಇಪ್ಪತ್ತರಿಂದ ನೂರ ನಲವತ್ತು. ಹಾಗೆ ಸಾಮಾನ್ಯ ಮನುಷ್ಯನ ಹೃದಯದ ಬಡಿತ ಎಪ್ಪತ್ತೆರಡರಿಂದ ಎಪ್ಪತ್ತೈದು. ನೆಕ್ಸ್ಟ್ ಕ್ವಶನ್, ಹೃದಯವನ್ನು ಆಘಾತಗಳಿಂದ ರಕ್ಷಿಸುತ್ತಿರುವ ಪದರ ಯಾವುದು? ವೆರಿ ವೆರಿ ಇಂಪಾರ್ಟೆಂಟ್, ತುಂಬ ಎಕ್ಸಾಮ್ಸಲ್ಲಿ ಕೇಳಿದ್ದಾರೆ, especially P C P S I ಎಕ್ಸಾಮ್ಸಲ್ಲಿ. Answer ಬಂದು ಆಪ್ಷನ್ ಬಿ ಪೆರಿಕಾರ್ಡಿಯಾ. ಮಾನವನ ಹೃದಯ ರಕ್ತವನ್ನು ಪಂಪು ಮಾಡುತ್ತದೆ. ಹಾಗೆ ರಕ್ತವನ್ನು ಶುದ್ಧಿ ಮಾಡುವ ಅಂಗ ಕಿಡ್ನಿ. ಹಾಗೆ ಮಾನವನ ಹೃದಯ ನಾಲ್ಕು ಕೋಣೆಗಳಿವೆ, ಅದರಲ್ಲಿ ಎರಡು ಹೃತ್ಕರ್ಣ ಹಾಗೆ ಎರಡು ಹೃತ್ಕುಕ್ಷಿ. ರಕ್ತದ ಒತ್ತಡವನ್ನು ಅಳೆಯುವ ಉಪಕರಣ ಸ್ಫಿಗ್ಮೋಮಾನೋಮೀಟರ್, ವೆರಿ ವೆರಿ ಇಂಪಾರ್ಟೆಂಟ್. ಹಾಗೆ ಹೃದಯದ ವಿದ್ಯುತ್ ತರಂಗ ಮಾಪನ ಸಾಧನ ಇ ಸಿ ಜಿ ಅಂದರೆ ಎಲೆಕ್ಟ್ರೋ ಕಾರ್ಡಿಯೋಗ್ರಾಮ್. ಅಂದರೆ ಒಂದು ಟಿ ವಿ ಇರುತ್ತೆ, ಈ ಒಂದು ಟಿ ವಿಯಲ್ಲಿ ಈ ರೀತಿ ಬರುತ್ತೆ, ಇದನ್ನು ನಾವು ಇ ಸಿ ಜಿ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಕ್ವಶನ್, ಮಾನವನ ರಕ್ತದಲ್ಲಿರುವ ಲೋಹ ಯಾವುದು? ಆನ್ಸರ್ ಬಂದು ಆಪ್ಷನ್ ಡಿ ಕಬ್ಬಿಣ. ಹಾಗೆ ಕಬ್ಬಿಣದ ಸಂಕೇತ ಎಫ್ ಇ. ಹಾಗೆ ಹಲ್ಲು ಮತ್ತು ಮೂಳೆಯಲ್ಲಿರುವ ಅಲೋಹ ಮತ್ತು ಲೋಹ. ಅಲೋಹ ಎಂದರೆ ರಂಜಕ, ಹಾಗೆ ಲೋಹ ಎಂದರೆ ಕ್ಯಾಲ್ಶಿಯಂ. ನೆಕ್ಸ್ಟ್ ಕ್ವಶನ್, ಗರ್ಭದ ಹಾರ್ಮೋನ್ ಎಂದು ಯಾವ ಹಾರ್ಮೋನಿಗೆ ಕರೆಯುತ್ತಾರೆ? ಆನ್ಸರ್ ಬಂದು option D oestrogen. Next question, ಮಗುವಿನ ಹೃದಯದ ಬಡಿತ ಆರಂಭ ಎಷ್ಟು ವಾರದಲ್ಲಿ? ಆನ್ಸರ್ ಬಂದು ಆಪ್ಷನ್ ಎ ಆರನೇ ವಾರದಲ್ಲಿಯೇ ಮಗುವಿನ ಹೃದಯದ ಬಡಿತ ಪ್ರಾರಂಭವಾಗುತ್ತದೆ. ನೆಕ್ಸ್ಟ್ ಕ್ವಶನ್, ಭ್ರೂಣಲಿಂಗ ಪತ್ತೆಯನ್ನು ಏನೆಂದು ಕರೆಯುತ್ತಾರೆ? ಆನ್ಸರ್ ಬಂದು option C amniocentesis. Next question, ಆನೆಗಳು ಎಷ್ಟು ದಿನ ಗರ್ಭ ಧರಿಸುತ್ತದೆ? ಆನ್ಸರ್ ಬಂದು ಆಪ್ಷನ್ ಎ ಆರುನೂರ ಹತ್ತು ದಿನ. ಅತಿ ಹೆಚ್ಚು ದಿನ ಗರ್ಭವನ್ನು ಧರಿಸುವ ಪ್ರಾಣಿ ಆನೆ. ಇದು ಹದಿನೆಂಟು ತಿಂಗಳು, ಆರುನೂರ ಹತ್ತು ದಿನ ಅಥವಾ ಸರಾಸರಿ ಹದಿನೆಂಟು ತಿಂಗಳು.
ಹಾಗೆ ಮಾನವರು ಇನ್ನೂರ ಎಂಬತ್ತು ದಿನಗಳು ಗರ್ಭವನ್ನು ಧರಿಸುತ್ತಾರೆ ಅಥವಾ ಒಂಬತ್ತು ತಿಂಗಳು. ಹಾಗೆ ಕುದುರೆಗಳು ಹನ್ನೊಂದರಿಂದ ಹನ್ನೆರಡು ತಿಂಗಳು. ಹಾಗೆ ಹಸು ಇನ್ನೂರ ಎಂಬತ್ತ್ಮೂರು ದಿನಗಳು. ಹಾಗೆ ಹುಲಿ ಎಂಬತ್ತ್ಮೂರರಿಂದ ನೂರ ಹನ್ನೆರಡು ದಿನಗಳು. ವರ್ಜೀನಿಯನ್ ಒಪೋಸಮ್ ಇದು ಕೇವಲ ಹನ್ನೆರಡು ದಿನಗಳಲ್ಲಿ ಗರ್ಭವನ್ನು ಧರಿಸುತ್ತದೆ. ಹಾಗೆಯೇ ಅತಿ ಕಡಿಮೆ ದಿನಗಳಲ್ಲಿ ಗರ್ಭವನ್ನು ಧರಿಸುವ ಪ್ರಾಣಿ ವರ್ಜೀನಿಯನ್ ಒಪೋಸಮ್. ಇದು ಒಂದು ಜಾತಿಯ ಇಲಿಯಾಗಿದೆ. ನೆಕ್ಸ್ಟ್ ಕ್ವಶನ್, ಬಿ ನೈನ್ ವಿಟಮಿನ್ನ ರಾಸಾಯನಿಕ ಹೆಸರೇನು? ಆನ್ಸರ್ ಬಂದು ಆಪ್ಷನ್ ಡಿ ಫೋಲಿಕ್ ಆಮ್ಲ. ಹಾಗೆ ವಿಟಮಿನ್ ಎನ ರಾಸಾಯನಿಕ ಹೆಸರು ರೆಟಿನಾಲ್. ಹಾಗೆ ವಿಟಮಿನ್ ಬಿ ಒನ್ನ ರಾಸಾಯನಿಕ ಹೆಸರು ಥಯಾಮಿನ್. ವಿಟಮಿನ್ ಬಿ ಟೂನ ರಾಸಾಯನಿಕ ಹೆಸರು ರಿಬೋಫ್ಲಾವಿನ್. ಹಾಗೆ ವಿಟಮಿನ್ ಬಿ ತ್ರೀನ ರಾಸಾಯನಿಕ ಹೆಸರು ನಿಯಾಸಿನ್. ಹಾಗೆ ವಿಟಮಿನ್ ಬಿ ಫೈವ್ನ ರಾಸಾಯನಿಕ ಹೆಸರು ಪ್ಯಾಂಟಾಥೇನಿಕ್ ಆಮ್ಲ. ಹಾಗೆ ವಿಟಮಿನ್ ಬಿ ಸಿಕ್ಸ್ನ ರಾಸಾಯನಿಕ ಹೆಸರು ಪಿರಿಡಾಕ್ಸಿನ್. ಹಾಗೆ ವಿಟಮಿನ್ ಬಿ ಸೆವೆನ್ನ ರಾಸಾಯನಿಕ ಹೆಸರು ಬಯೋಟಿನ್. ಹಾಗೆ ವಿಟಮಿನ್ ಬಿ ಟ್ವೆಲ್ನ ರಾಸಾಯನಿಕ ಹೆಸರು ಕೊಬಾಲಮಿನ್. ಹಾಗೆ ವಿಟಮಿನ್ ಸಿನ ರಾಸಾಯನಿಕ ಹೆಸರು ಅಸ್ಕೋರ್ಬಿಕ್ ಆಮ್ಲ. ಹಾಗೆ ವಿಟಮಿನ್ ಡಿನ ರಾಸಾಯನಿಕ ಹೆಸರು ಕ್ಯಾಲ್ಸಿಫೆರಾಲ್. ಹಾಗೆ ವಿಟಮಿನ್ ಇನ ರಾಸಾಯನಿಕ ಹೆಸರು ಟೊಕೊಫೆರಾಲ್. ವಿಟಮಿನ್ ಕೆನ ರಾಸಾಯನಿಕ ಹೆಸರು ಫೈಟೋನಾಡಿಯೋನ್. ಹಾಗೆ ಕೆಲವೊಂದು ಬುಕ್ಸ್ಗಳಲ್ಲಿ ವಿಟಮಿನ್ ಕೆನ ರಾಸಾಯನಿಕ ಹೆಸರು ಫೈಲೋಕ್ವಿನೈನ್ ಅಂತ ಕೂಡ ಕೊಟ್ಟಿದ್ದಾರೆ. ಎರಡು ಕೂಡ same. Next question, vitamin ಇನ ರಾಸಾಯನಿಕ ಹೆಸರೇನು? ಆನ್ಸರ್ ಬಂದು ಆಪ್ಷನ್ ಎ ಟೊಕೊಫೆರಾಲ್. ರೇಬಿಸ್ ರೋಗ ಅಥವಾ ಹೈಡ್ರೋಫೋಬಿಯಾ ಯಾವುದರಿಂದ ಬರುತ್ತದೆ? ಆನ್ಸರ್ ಬಂದು ಆಪ್ಷನ್ ಡಿ ಹುಚ್ಚು ನಾಯಿ ಕಡಿತದಿಂದ ರೇಬಿಸ್ ರೋಗ ಅಥವಾ ಹೈಡ್ರೋಫೋಬಿಯಾ ಬರುತ್ತದೆ. ಹಾಗೆ ಕ್ಷಯ ರೋಗ ಗಾಳಿಯ ಮೂಲಕ ಹರಡುತ್ತದೆ. ಹಾಗೆ ಸಿಫಿಲಿಸ್ ರೋಗ ವ್ಯಕ್ತಿಗಳ ಸಂಪರ್ಕದಿಂದ ಹರಡುತ್ತದೆ. ಕಾಲಾರ, ಹೆಪಟೈಟಿಸ್ ಬಿ ಹಾಗೆ ವಿಷಮ ಶೀತ ಜ್ವರ ನೀರು ಮತ್ತು ಆಹಾರದ ಮೂಲಕ ಹರಡುತ್ತದೆ. ಕ್ಷಯರೋಗ ಗಾಳಿಯ ಮೂಲಕ, ಹಾಗೆ ಸಿಫಿಲಿಸ್ ವ್ಯಕ್ತಿಗಳ ಸಂಪರ್ಕದಿಂದ, ಕಾಲಾರ, ಹೆಪಟೈಟಿಸ್ ಬಿ ಹಾಗೆ ವಿಷಮ ಶೀತ ಜ್ವರ ನೀರು ಮತ್ತು ಆಹಾರದಿಂದ ಹರಡುತ್ತದೆ. ಪ್ಲೇಗ್ ಯಾವುದರಿಂದ ಬರುತ್ತದೆ? ಆನ್ಸರ್ ಬಂದು ಆಪ್ಷನ್ ಬಿ ಇಲಿ. ಹಾಗೆ ಅನಾಫಿಲಿಸ್ ಹೆಣ್ಣು ಸೊಳ್ಳೆಯಿಂದ ಮಲೇರಿಯಾ ರೋಗ ಬರುತ್ತದೆ. ಹಾಗೆ ಏಡಿಸ್ ಜಾತಿ ಸೊಳ್ಳೆಯಿಂದ ಡೆಂಗ್ಯೂ, ಚಿಕನ್ಗುನ್ಯಾ ಹಾಗೆ ಝೀಕಾ ಮತ್ತು ಮಯಾರ ರೋಗ ಬರುತ್ತದೆ. ಹಾಗೆ ನೊಣದಿಂದ ಅತಿಸಾರ ಭೇದಿ, ಕುಷ್ಠರೋಗ, ಟೈಫಾಯ್ಡ್ ಹಾಗೆ ಕಾಲಾರ ರೋಗ ಬರುತ್ತದೆ. ಹಾಗೆ ಬೆಡ್ ಬಗ್ನಿಂದ ಟೈಫಸ್ ಜ್ವರ ಬರುತ್ತದೆ. ಬೆಡ್ ಬಗ್ ಎಂದರೆ ಒಂದು ರೀತಿ ಹೇನಿನ ರೀತಿ, ಅಂದರೆ ಮನುಷ್ಯರಲ್ಲಿ ಕಂಡುಬರುವುದಿಲ್ಲ. ಇದು ಬೆಕ್ಕು ಮತ್ತು ನಾಯಿಗಳಲ್ಲಿ ಕಂಡುಬರುವ ಹೇನಿನ ರೀತಿ ಇರುತ್ತದೆ. ಇದರಿಂದ ಟೈಫಸ್ ಜ್ವರ ಬರುತ್ತದೆ.
ಹಾಗೆ ಇದಿಷ್ಟು ಮಾಹಿತಿ ಐವತ್ತು ಜೀವಶಾಸ್ತ್ರದ ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ಆಗಿರುತ್ತದೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you friends.